ನಿಮ್ಮಅಮ್ಮನ ಬ ನನಗೆ ಮಲಗಿಸು ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ ಹಾಂ ಅಲ್ಲೋ ಆ ಸೂಳೆ ಮಗನ ಜೊತೆ ಯಾಕೋ ಸೇರ್ತೀಯ ಒಲೆಯರವನ ಜೊತೆ ಹಾಂ ಒಬ್ಬ ಗೌಡ ಆಗಿ ಆ ಒಲೆರೋನಿಗೆ ಯಾಕೋ ಆಗ್ತೀಯ ಹ್ಞೂ ಏ ಲವಡಚಬ್ಬ ಸೂಳೆ ಮಗನೇ ನಾನು ಐದು ವರ್ಷ ಎಮ್ ಎಲ್ ಎ ಕಣೋ ಅವನಮ್ಮ ನಾನು ಏನು ಶಾರ್ಟ್ ಆರ್ಕಂತಾನೋ ಹ್ಞೂ ಅಲಾಮ್ ಕೋರ್ನ ಮಗನೇ ನಿನ್ನ ಅಮ್ಮನ ಹೆಂಗು ಇಲ್ಲಂಗೆ ಮಾಡಕ್ಕೆ ಕೊಡ್ತೀನಲ್ಲೋ ಬಿಡ್ತೀನಿ ನೋ ನೀನು ಅಷ್ಟು ಸುಲಭವಾಗಿ ಇದಲ್ಲದ್ರೆ ಇಂಥದ್ದು ನೂರರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣ ಅವನ ಅಮ್ಮನ ಒಲರ್ ಸೂಳೆ ಮಗನ ಕೇಳಿ ಏನಾಗುತ್ತೋ ಐದು ವರ್ಷ ನಾನು ಚಾಟ ಕೇಳೋಕಾಗತ್ತೇನು ನಿನ್ನ ಅಮ್ಮನ ಯಾಕೋ ತಪ್ಪಿಸ್ಕೊಂಡು ಸುತ್ತೀಯ ಸೂಳೆ ಮಗನೇ ನಿಮ್ಮ ಅಮ್ಮನ ಯಾಕೆ ಏನು ಮಾತಾಡಿ ಅದನ್ನು ತಂದು ಕೊಡ್ತೀನಿ ನಿನ್ನ ಅಮ್ಮನ್ನು ಅವನ್ನು ಕರ್ಕೊಂಡಾಗ ಮನೇಲಿ ಯಾಕೆ ಬಲಗಿಸ್ಕೊಂತೀಯಾ

ಕಾಮನ್ ಕೊಡ್ತೀನಿ ನಿಮ್ಮ ಅಮ್ಮನ ಯಾರಿಗಾನ ಅಡ್ಡ ಇಟ್ಕೊಡ್ತಾನೆ ಕೊಡಬೇಕಾ ಅಥವಾ ನೀನು ನಾನು ಮನೆಯವರು ಬೇರೆ ಬೇರೆಯವರು ಮಲಗಿಸ್ತೀಯ ಅಲ್ಲೊ ನನಗೆ ಮಲಗಿಸೋ ಹೆತ್ ತಣ್ಣಗೆ ಕೊಡ್ತೀನಿ ಅಲ್ಲೋ ಬೇರೆ ಮಲಗ್ತೀಯಾ ಹಾಂ ತಗೊಂಡು ಕೊಡ್ತೀನಿ ಅಣ್ಣ ಏನು ಗೌಡ ತಾನೆ ನಿಮ್ಮ ಅಮ್ಮನ ಬ ನನಗೂ ಮಲಗಿಸೋ ಹೆತ್ತನ ಕೊಡ್ತೀನಿ ಅಲ್ಲೋ ಬೇರೆ ಮಲಗಸ್ತೀಯಾ ಹಾಂ ಅಲ್ಲೋ ಬಟ್ ಆ ಸೂಳೆ ಮಗನ ಜೊತೆ ಯಾಕೋ ಸೇರಿ ಹೊಲ ಜೊತೆ ಒಬ್ಬ ಗೌಡ ಆ ಒಲೆರ ಯಾಕೋ ಸಾಕ್ತಿದ ಹ್ಮ್ ಏ ಸುಳೆ ಮಗನೇ ನಾನು ಐದು ವರ್ಷ ಎಮ್ ಎಲ್ ಎ ಕಣೋ ಅವನಮ್ಮ ನಾನು ಏನು ಶಾರ್ಟ್ ಆರ್ಕಂತಾನೋ ಹ್ಮ್ ಅಲಾಮ್ ಕೋರ್ ನನ್ನ ಮಗನೇ ನಿನ್ನ ಹೆಂಗಿಲ್ಲದಂಗೆ ಮಾಡಕ್ ಕೊಡ್ತೀನಲ್ಲೋ ಬಿಡ್ತೀನಿ ನಾನು ನೀನು ಅಷ್ಟು ಸುಲಭ ಅದೇ ಇದಲ್ಲಿದ್ರೆ ಇಂದ್ ನೂರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣವ್ ಅಮ್ಮನ ಒಲೆಯರ್ ಸುಳೆ ಮಗನ ಕೆಲವು ಏನಾಗುತ್ತೋ ಹಾ ಐದು ವರ್ಷ ನಾನು ಶಾಟ ಕೇಳೋಕ್ಕಾಗತ್ತೇನೋ ನಿಮ್ಮನ್ನ ಯಾಕೋ ತಪ್ಪಿಸ್ಕೊಂಡು ಸುತ್ತ್ಯಾ ಸೂಳೆ ಮಗನೇ ನಿಮ್ಮ ಅಮ್ಮನ ಯಾಕೆ ಏನು ಮಾತಾಡಿ ಅದನ್ನ ತಂದು ಕೊಡು ಇಲ್ಲ ತಾಂಬಂದು ಕೊಡ್ತೀನಿ ನಿಮ್ಮ ಅಮ್ಮನ ಅವ್ನ ಕರ್ಕೊಂಡಾಗ ಮನೇಲಿ ಹಾಕೊಂಬಲ್ಗಿಸ್ಕೊಂತೀಯಾ ಆಯ್ತು ಇಲ್ಲ ತಿಂತಾಟೆಲಿ ಎತ್ಬಿಟ್ಟೋಗೋ ಸೂಳೆ ಮಗ ಅವನು ಬೈಬಿಡ ದಯವಿಟ್ಟು ನಾನು ತಿಂತಾಟೆಲಿ ಎತ್ಬಿಟ್ಟೋಯ್ತಾನೋ ನಿನ್ನ ಅಮ್ಮನಿಗೆ ಮನೆಯವರು ಕೇಳಿಬಿಡ್ತಾನೆ ಅವನು ತಾಂಬಂತೆ ಬರೀ ದುಡ್ಡಲ್ಲ ಅವನು ಸೂಳೆ ಮಗ ಇಲ್ಲ ನಾನು ದುಡ್ಡು ತಗೊಂಬಂದು ಕೊಡ್ತೀನಿ ಅರ್ಥ ಆಯ್ತಾ ಆಯಿತು ನಿಮ್ಮಮ್ಮನ್ಗೆ ಹೋಗಿದ್ದು ಏನು ಮಾತಾಡಿ ತಗೊಂಬರ ಸೂಳೆ ಮಗನ ನಡಿ ನಡಿ ಒಬ್ಬ ಜನಪ್ರತಿನಿಧಿ ಮಾತನಾಡಿರುವಂತಹ ಮಾತುಗಳನ್ನು ಕೇಳಿ ಪಾವನಗೊಳ್ಳಿ ರಾಜರಾಜೇಶ್ವರಿ ನಗರದ ಶಾಸಕ ಮುನಿರತ್ನ ಮಾಜಿ ಸಚಿವ ವಿಧಾನಸೌಧದಲ್ಲಿ ಕೂತು ಶಾಸನ ಸಭೆಯಲ್ಲಿ ಶಾಸನಗಳನ್ನು ರೂಪಿಸಬೇಕಾದಂತಹ ಒಬ್ಬ ಜನಪ್ರತಿನಿಧಿ ಅವರು ಮಾತನಾಡಿರುವಂತಹ ಮಾತುಗಳನ್ನು ಕೇಳಿದಾಗ ಅಸಹ್ಯ ಆಗುತ್ತೆ ಇದೇ ಮುನಿರತ್ನವರ ಮೇಲೆ ವೋಟರ್ ಐ ವಿಚಾರದಲ್ಲಿ ದೂರು ದಾಖಲಾಗಿತ್ತು ಭಾರತೀಯ ಜನತಾ ಪಕ್ಷದವರು ಅವ್ರ ವಿರುದ್ಧ ಹೋರಾಟ ಮಾಡಿದರು ಕೊನೆಗೆ ಕಾಂಗ್ರೆಸ್ನಿಂದ ಗೆದ್ದಂಥ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಿಸಿ ಆಪರೇಷನ್ ಕಮಲ ಮಾಡಿಸಿ ಭಾರತೀಯ ಜನತಾ ಪಕ್ಷಕ್ಕೆ ತೆಗೆದುಕೊಂಡು ಬಂದು ಅವರನ್ನು ಗೆಲ್ಲಿಸಿ ಸಚಿವರನ್ನಾಗಿ ಮಾಡಿದ್ದಂಥದ್ದು ಈಗಲೂ ಭಾರತೀಯ ಜನತಾ ಪಕ್ಷದ ಶಾಸಕರು ಇವರು ಮಾತನಾಡಿರುವಂತಹ ಮಾತುಗಳು ಅಮ್ಮನ್ನು ಅಕ್ಕನ್ನು ಪಕ್ಕದಲ್ಲಿ ಮಲಗಿಸೋ ಜಾತಿ ಎಲ್ಲವನ್ನೂ ತಗೊಂಡು ಬಂದಿದ್ದಾರಲ್ಲ ಇವರು ನಾಚಿಕೆ ಆಗಲ್ವ ನಮಗೆ ಅಸಹ್ಯ ಆಗಲ್ವ ನಮಗೆ ಈ ಮಾತುಗಳನ್ನು ಕೇಳಿಸ್ಕೊಂಡು ಆ ಕ್ಷೇತ್ರದ ಜನ ರಾಜರಾಜೇಶ್ವರಿ ನಗರ ಕ್ಷೇತ್ರದ ಜನರು ಪಾವನ ಆಗ್ತಾರೆ ನಮ್ಮ ರಾಜ್ಯದ ಜನ ಪಾವ ಪುನೀತಗೊಳ್ತಾ ಇದ್ದಾರೆ ಅಸಹ್ಯ ರೀ ಯಾವ ಕ್ಷೇತ್ರದಲ್ಲೂ ಸಹ ನಾವು ನಮ್ಮ ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡುವಂತಹ ಗೌರವ ಕೊಡುವಂಥವ್ರನ್ನ ನಾವು ಕಾಣಕ್ಕಾಗ್ತಾನೆ ಇಲ್ವಲ್ಲ ಒಂದು ಶಾಸಕಾಂಗ ಇರ್ಬೋದು ಕಾರ್ಯಾಂಗ ಇರ್ಬೋದು ಪತ್ರಿಕಾರಾಂಗ ಇರ್ಬೋದು ಎಲ್ಲ ಕ್ಷೇತ್ರಗಳು ಈ ರೀತಿ ವಲಸೆದ್ದೋದ್ರೆ ಈ ಪ್ರಜಾಪ್ರಭುತ್ವವನ್ನು ಉಳಿಸೋರು ಯಾರು ಅಸಹ್ಯ ಆಗುತ್ತೆ ಕೇಳಿಸ್ಕೊಳ್ಳಿ ಕೇಳಿಸ್ಕೊಂಡು ಪಾವನರಾಗಿ ಇದು ಯಾವುದನ್ನು ಸಹ ಮ್ಯೂಟ್ ಮಾಡೋವಂಥದ್ದಿಲ್ಲ ಮ್ಯೂಟ್ ಮಾಡಿದ್ರೆ ಆಡಿಯೋನೇ ಇಲ್ಲ ಅದು ಕೇಳಿಸ್ಕೊಳ್ಳಿ ಇಂತಹ ಒಬ್ಬ ಜನಪ್ರತಿನಿಧಿ ಮಾತನಾಡುವಂತಹ ಮಾತುಗಳನ್ನು ಕೇಳಿಸ್ಕೊಳ್ಳಿ ನಮ್ಮ ಮಾಧ್ಯಮಗಳು ಇವತ್ತೇನು ಜವಾಬ್ದಾರಿ ಮತ್ತು ಮರೆತು ಮಾತಾಡ್ತಾ ಇದ್ದಾವಲ್ಲ ಇಂಥವ್ರಿಗೆ ಛೀಮಾರಿ ಹಾಕಿ ಇವ್ರ ಕಡೆಯಿಂದ ರಾಜೀನಾಮೆ ಕೊಡಿಸಿ ಛೀಮಾರಿ ಹಾಕಿ ಹೊರ್ಗಡೆ ಇವ್ರನ್ನ ಆವಾಗ ಬುದ್ಧಿ ಬರುತ್ತೆ ಇದು ನಮ್ಮ ದೇಶದ ದೌರ್ಭಾಗ್ಯವೋ ದುರಂತವೋ ಗೊತ್ತಿಲ್ಲ ಹಣ ಇದ್ದ ಮಾತ್ರಕ್ಕೆ ಏನು ಬೇಕಾದರೂ ಮಾಡ್ಬೋದು ಅಂತ ತಿಳ್ಕೊಂಡಿದ್ರೆ ಅದು ನಿಜಕ್ಕೂ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಯಾವ ರೀತಿ ಹಾಳು ಮಾಡ್ತಾ ಇದ್ದಾರೆ ಇದಕ್ಕೆ ಪ್ರಜೆಗಳೇ ಪ್ರಭುಗಳು ಅಂತ ಹೇಳ್ಕೊಂಡಿರುವಂತಹ ಪ್ರಜೆಗಳು ಇವತ್ತು ಏನು ಜೀವಸತ್ತು ಜೀವಂತ ಶವಗಳಾಗಿ ಬದುಕ್ತಾ ಇದಾವಲ್ಲ ಇಡೀ ಜಗತ್ತಿನಲ್ಲಿ ಅತಿ ದೊಡ್ಡದಾದಂತಹ ಪ್ರಜಾಪ್ರಭುತ್ವ ರಾಷ್ಟ್ರ ನಮ್ಮದು ಆ ಪ್ರಜಾಪ್ರಭುತ್ವವನ್ನು ಉಳಿಸ್ಕೊಳಕ್ಕೆ ನಮ್ಮ ಕೈಯಲ್ಲಿ ಆಗ್ತಾ ಇಲ್ವಲ್ಲ ರಾಜಕಾರಣಿಗಳು ಕೊಡುವಂಥ ಐನೂರು ರೂಪಾಯಿ ಸಾವಿರ ರೂಪಾಯಿಗೆ ಕೈ ಒಡ್ಡಿ ಮತಗಳನ್ನು ಮಾರ್ಕೊಳ್ತಾ ಇದ್ದೀರಲ್ಲ ಇದರ ಪರಿಣಾಮವೇ ಇವೆಲ್ಲ ಅವನು ಈಗಲಾದರೂ ಎಚ್ಚೆತ್ಕೊಳ್ಳಿ ಪ್ರಜಾಪ್ರಭುತ್ವವನ್ನು ಉಳಿಸಿ ಕೊಡ್ತೇನೆ ನಿಮ್ಮ ಅಮ್ಮನ ಕೊಡ್ತೀನಿ ನಿಮ್ಮ ಅಮ್ಮನ ಯಾರಿಗಾನ ಅಡ್ವೈಸ್ ಕೊಡ್ತೇನೆ ಕೊಡ್ಬೇಕಾ ನನ್ನ ಮನೆಯವ್ರಿಗೆ ಬೇರೆ ನನಗೂ ಮಲಿಸ್ತೀಯ ಅಲ್ಲ ಕೊಡ್ತೀನಿ ಅಲ್ಲೋ ಬೇ ಬೇರೆಯವ್ರಿಗೆ ಅಣ್ಣ ಏನ್ ಗೌಡ ತಾನೇ ನಿಮ್ಮ ಕೊಡ್ತೀನಿ ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಿಸ್ತೀಯ ಅಲ್ಲೋ ಆ ಸುಳೆ ಮಗನ ಜೊತೆ ಆಕೋಶ ಇರ್ತೀಯ ಒಲೆಯರ್ ಜೊತೆ ಒಬ್ಬ ಗೌಡ ಆಗಿ ಯಾಕೋ ಸಾಕ್ತಿದ ಹ್ಞೂ ಏ ಲವಡ ಚಪ್ಪಲ್ ಮಗನೇ ನಾನು ಐದು ವರ್ಷ ಎಮ್ ಎಲ್ ಎ ಕಣವ್ ಅವನಮ್ಮ ನಾನು ಏನು ಶಾರ್ಟ್ ಆರ್ಕಂತಾನೋ ಹ್ಞೂ ಅಲಾಮ್ ನನ್ನ ಮಗನೇ ನಿನ್ನ ಹೆಂಗ್ ಹೆಂಗಿಲ್ಲ ಮಾಡಕ್ ಕೊಡ್ತೀನಲ್ಲೋ ಬಿಡ್ತೀನಿ ನೋ ನೀನು ಅಷ್ಟು ಸುಲಭವಾಗಿ ಇದಲ್ಲದಿದ್ರೆ ಇಂಥ ನೂರರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣೋ ಅವನ ಅಮ್ಮನ ಒಲೆರ್ ಸುಳೆ ಮಗನ ಕೆಲ ಏನಾಗುತ್ತೋ ಹ್ಞೂ ಐದು ವರ್ಷ ನಾನು ಶಾಖೆ ಕೇಳಕ್ಕಾಗತ್ತೇನು ನಿನ್ನ ಅಮ್ಮನ್ ಯಾಕೋ ತಪ್ಪಿಸ್ಕೊಂಡು ಸುತ್ತೀಯ ಸೂಳೆ ಮಗನೇ ನಿಮ್ಮ ಅಮ್ಮನ ಯಾಕೆ ಏನ್ ಮಾತಾಡಿ ಅದನ್ನು ತಂದು ಕೊಡೋ ತೊಡ್ತೇನೆ ನಿನ್ನ ಅವನ್ ಕರ್ಕೊಂಡಾಗ ಮನೇಲಿ ಹಾಕಿಸ್ಕೊತೀಯಾ ತಿಂತಾಟೆ ಎತ್ಬಿಟ್ಟು ಹೋಗೋ ಸುಳೆ ಮಗ ಅವನು ತಿಂತಾಟೆ ಲೆತ್ಬಿಟ್ಟೋತಾನು ನಿನ್ನ ನಿನ್ನ ಮನೆಯವ್ರಿಗೆ ಕೇದ್ಬಿಡ್ತಾನವನು ಬರೀ ದುಡ್ಡಲ್ಲ ಎಲ್ಲ ಅವ್ನು ಸೂಳೆ ಮಗ ಇಲ್ಲ ನಾನು ದುಡ್ಡು ಕೊಡ್ತೀನಿ ಅರ್ಥ ಆಯ್ತಾ ನಿನ್ನ ಹೋಗಿದ್ದು ಏನು ಮಾತಾಡಿದ್ ತಗೊಂಡ ಸುಳೆ ಮಗನ ನಡೀ ನಡಿ नड़ियो इन हम नडिया